ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನಿಂ ಶಕ್ತಿಂ ಗಜರಾಜಂ ಉಪಾಸ್ಮಹೆ. ಶ್ರೀ ಆರಾಧ್ಯಮೂರ್ತಿಯಾದಂಥ ಶ್ರೀ ನಾಟ್ಯವಿನಾಯಕ ದೇವರಿಗೆ, ಹಾಗಲ್ಲದೆ ಕ್ಷೇತ್ರದಲ್ಲಿರುವಂಥ ಲಲಿತಾರಾಜರಾಜೇಶ್ವರಿ ಅಮ್ಮನವರ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತಾ, ಇದೇ ಬರುವ ದಿನಾಂಕ ಡಿಸೆಂಬರ್ 5 ಗುರುವಾರದ ದಿವಸ ನಾವು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ತಾ ಇದ್ದೇವೆ. ಶ್ರೀ ಮಹಾಗಣಪತಿಯ ಮೂಲಮಂತ್ರ ಜಪವನ್ನು ಈ ಕ್ಷೇತ್ರದಿಂದ ವಿಶೇಷವಾಗಿ ಮಾಡಿಸಿ, ಎಲೆಚುಕ್ಕೆ ಎನ್ನುವಂಥ ಒಂದು ವಿಪರೀತವಾದಂಥ ರೋಗ, ಸಸ್ಯಾದಿಗಳಿಗೆ ಬಂದಿರುವಂಥ ಮಾರಕವಾದಂಥ ರೋಗ ಎಲ್ಲ ನಿವಾರಣೆ ಆಗಬೇಕು ಎನ್ನುವಂಥದ್ದು ಪ್ರಧಾನವಾದ ಸಂಕಲ್ಪ. ಜೊತೆಗೆ ಭಕ್ತರ ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಇದನ್ನೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಮಹಾಗಣಪತಿಯ ದಿವ್ಯ ಕೃಪೆಯಿಂದಲಾಗಿ ಎಲ್ಲ ರೋಗಗಳು ದೂರವಾಗಬೇಕು ಎನ್ನುವಂಥ ಒಂದು ನೆಲೆಯಲ್ಲಿ ನಾವು ಕೋಟಿಗೂ ಅಧಿಕ, ಕೋಟ್ಯಾಧಿಕ ಸಂಖ್ಯೆಯಲ್ಲಿ ಗಣಪತಿ ಮೂಲಮಂತ್ರದ ಸಂಖ್ಯೆಯ ಜಪವನ್ನು ಮಾಡಿ ಆಮೇಲೆ ಅದನ್ನು ಹವನ ಮಾಡಿ ಶ್ರೀದೇವರಲ್ಲಿ ಸಮರ್ಪಣೆ ಮಾಡುವಂಥ ಒಂದು ಸಂಕಲ್ಪವನ್ನು ಮಾಡಿಕೊಳ್ತಾ ಇದ್ದೇವೆ. ಇದಕ್ಕೆ ಎಲ್ಲರ ಸಹಕಾರ ಬೇಕು ಮತ್ತು ಎಲ್ಲರಿಗಾಗಿ ಮಾಡ್ತಾ ಇರುವಂತಹದ್ದು. ಯಾಕೆಂದರೆ ಯಾವುದೇ ಥರದಂಥ ಔಷಧೋಪಚಾರಗಳನ್ನು ಮಾಡಿದರೂ ನಮ್ಮಲ್ಲಿ ಅಡಿಕೆಯ ವೃಕ್ಷವನ್ನು ಇಟ್ಕೊಳ್ಳಿಕ್ಕೆ ಈ ಜನರಿಂದ ಆಗ್ತಾ ಇಲ್ಲ. ಅಡಿಕೆಯೇ ಅತ್ಯಂತ ಜೀವನದ ಆಧಾರದ ಒಂದು ವ್ಯವಸ್ಥೆ ಆದದ್ರಿಂದ ಅದನ್ನು ಕಳೆದುಕೊಂಡ್ರೆ ನಾವು ಖಂಡಿತವಾಗಿ ಬದುಕನ್ನು ಕಳೆದುಕೊಂಡ ಹಾಗೆ ಎನ್ನುವಂಥ ಒಂದು ಯೋಚನೆಯನ್ನು ಎಲ್ಲರೂ ಮಾಡ್ತಾ ಇದ್ದಾರೆ. ಅದು ಅಪರಾಧ ಅಂತೂ ಅಲ್ಲ. ಆದ್ದರಿಂದ ಈ ಹೊತ್ತಿನಲ್ಲಿ ಭಗವಂತನೇ ನಮ್ಮನ್ನು ಕಾಯಬೇಕು. ಹಾಗಾಗಿ ಭಗವದ್ ಅನುಗ್ರಹವನ್ನು ಪಡೆಯುವುದಕ್ಕಾಗಿ ಶ್ರೀ ಮಹಾಗಣಪತಿಯ ದಿವ್ಯ ಅನುಗ್ರಹ, ರೋಗತಾಮ ದೂಷಿತಾಮ್ ಅಂತ ಒಂದು ಮಾತಿದೆ. ಯಾಕೆಂದರೆ ಮಹಾಗಣಪತಿಯಲ್ಲಿ ಶರಣಾದರೆ ಎಂಥ ರೋಗಗಳಿದ್ದರೂ ಅದು ದೂರ ಆಗ್ತದೆ ಎನ್ನುವಂಥದ್ದು ಮಾತು. ಅದೇ ಪ್ರಕಾರವಾಗಿ ವಿಘ್ನ ನಿವಾರಕನಾದಂಥ ಶ್ರೀ ನಾಟ್ಯವಿನಾಯಕ ದೇವರ ಸನ್ನಿಧಾನದಲ್ಲಿ ಕೋಟ್ಯಾಧಿಕ ಸಂಖ್ಯೆಯಲ್ಲಿ ಜಪಸವನ್ನು ಮಾಡಿ ಆ ನಂತರದಲ್ಲಿ ಅವರಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡುವನ್ನುವಂಥದ್ದು. ಅದಕ್ಕಾಗಿ ಪ್ರಾರಂಭಿಕವಾಗಿ ಗುರುವಾರ ದಿವಸ 5ನೇ ತಾರೀಕು ಆ ಒಂದು ವಿಶೇಷವಾದಂಥ ಸಂಕಲ್ಪವನ್ನು ನಾವು ಈ ಕ್ಷೇತ್ರದಲ್ಲಿ ಮಾಡ್ತೇವೆ. ಈ ಕ್ಷೇತ್ರದಲ್ಲಿ ಆ ಪ್ರಾರ್ಥನೆಯನ್ನು ಮಾಡುವಾಗ ಯಾರ್ಯಾರಿಗೆ ಸಮಸ್ಯೆಗಳು ಇದೆಯೋ ಅವರೆಲ್ಲ ತಾವೆಲ್ಲ ಬಂದು ಈ ಕ್ಷೇತ್ರದಲ್ಲಿ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳಬಹುದು. ಜೊತೆಗೆ ತಮ್ಮದಾದಂಥ ಕಿಂಚಿತ್ ಏನಾದರೂ ಸೇವೆಯನ್ನು ಮಾಡಬೇಕು ಅಂತ ಅನಿಸಿದಲ್ಲಿ ಮಾಡ್ಬೋದು. ಯಾವುದೇ ನಿಯಮ ಇಲ್ಲ, ಅದಕ್ಕೆಲ್ಲ ಇಂತಿಷ್ಟು ಕೊಡಬೇಕು ಅಥವಾ ಕೊಡಲೇಬೇಕು ಹೀಗೆಲ್ಲ ಯಾವುದೇ ಆಲೋಚನೆಗಳಿಲ್ಲ. ಒಟ್ಟಿನಲ್ಲಿ ಲೋಕ ಕಲ್ಯಾಣ ಆಗಬೇಕು ಎನ್ನುವಂಥದ್ದು ಉದ್ದೇಶ. ಆ ಉದ್ದೇಶದಿಂದ ಕೈಗೊಳ್ಳುವಂಥ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಮುದ್ದಾಂ ಬನ್ನಿ. ಆಮೇಲೆ ಕೋಟ್ಯಾಧಿಕ ಜಪ ಸಂಖ್ಯೆಯನ್ನು ಪೂರ್ಣ ಮಾಡಿ ನಾವೆಲ್ಲ ಸೇರಿ ಎಲ್ಲವರನ್ನೂ ಕರೆದು ಹವನವನ್ನು ನಾವು ಈ ಕ್ಷೇತ್ರದಲ್ಲಿ ಮಾಡೋಣ ಅಂತ ಈ ಮೂಲಕ ಹೇಳ್ಕೊಳ್ತಾ ಇದ್ದೀವಿ.